ಲಿಂಗಾಯತ ಸಚಿವರು ಕೂಡಲೇ ರಾಜೀನಾಮೆಯನ್ನ ನೀಡಬೇಕು. ಕಾಂಗ್ರೆಸ್ ಶಾಸಕ ಬಸವರಾಜ ಶಿವಗಂಗಾ ಶಾಕಿಂಗ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ದಾವಣಗೆರೆಯಲ್ಲಿ ಶಾಸಕ ಶಿವಗಂಗಾ ಬಸವರಾಜ್ ಕಿಡಿಕಾರಿದ್ದಾರೆ. ಲಿಂಗಾಯತ ಸಚಿವರು ಕೂಡಲೇ ರಾಜೀನಾಮೆಯನ್ನ ನೀಡಬೇಕು. ಕಾಂಗ್ರೆಸ್ ಶಾಸಕ ಬಸವರಾಜ ಶಿವಗಂಗಾ ಶಾಕಿಂಗ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ 7 ಲಿಂಗಾಯತ ಮಂತ್ರಿಗಳು ಸಮಾಜವನ್ನ ಕಾಪಾಡ್ತಾ ಇಲ್ಲ, 7 ಸಚಿವರು ಸಮಾಜದ ಹಿತ ಕಾಪಾಡಲು ಅಸಮರ್ಥರು, ಇಂಥವರನ್ನ ನಂಬಿಕೊಂಡು ರಾಜಕೀಯ ಮಾಡೋದಕ್ಕಾಗುತ್ತಾ? ಇದು ಬಸವರಾಜ ಶಿವಗಂಗಾ ಕೊಟ್ಟಿರುವಂತಹ ಹೇಳಿಕೆ. ಇಂಥವರನ್ನ ನಂಬಿಕೊಂಡು ರಾಜಕೀಯ ಮಾಡೋದಕ್ಕಾಗುತ್ತಾ? ಒಕ್ಕಲಿಗ ಶಾಸಕರ ಸಭೆ ಕರೆದು DKಶಿ ಅವರು ಬದ್ಧತೆ ಪ್ರದರ್ಶನ ಮಾಡಿದ್ದಾರೆ. ಆದ್ರೆ ನಮ್ಮ ಸಮುದಾಯದ ನಾಯಕರು ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಅವ್ರ ಪ್ರಶ್ನೆ.
ರಾಜಕೀಯ ಮಾಡ್ಬೇಕು. ಆದರೆ ಅದು ನೋಡ್ರಿ, ನಾನು ಯಾಕೆ DK Shivakumar ಸಾಹೇಬ್ರನ್ನ ಅಷ್ಟು ಇಷ್ಟಪಡ್ತೀನಿ, ಯಾವಾಗಲೂ ಅವ್ರ ಪರವಾಗಿ ನಿಲ್ತೀನಿ ಅಂದರೆ, ಅವ್ರ ಸಮುದಾಯದಲ್ಲಿ ಅನ್ಯಾಯ ಆಗಿದೆ ಅಂತಲೇ ಒಂದು ಸಭೆ ಕರೆದ್ರು. ಈ ಲಿಂಗಾಯತರು ಲೀಡ್ರ್ ಯಾರು ಕರೆದ್ರು? ಇವ್ರು ಯಾವ ನೈತಿಕತೆ ಇದೆ? ಮುಖ್ಯಮಂತ್ರಿ ಏನು 7 ಜನ ಮಂತ್ರಿಗಳೇನಿದ್ದಾರೆ ಇವತ್ತು, ಲಿಂಗಾಯತ ಮಂತ್ರಿಗಳು ರಾಜೀನಾಮೆ ಕೊಡಬೇಕು. ಎಲ್ಲರೂ ಒಬ್ರು ಕರೆದಿದ್ದಾರಾ? ಕರೆದು ಏನಾರು ಚರ್ಚೆ ಮಾಡಿದಾರಾ? ಶಾಸಕರನ್ನ ಏನಪ್ಪ ಎಂತಪ್ಪ ಅಂತ ಮಾಡಿದಾರಾ? ಈಶ್ವರ್ ಖಂಡ್ರೆ ಅವ್ರಿಗೆ ಫೋನ್ ಮಾಡಿದೆ, ಫೋನ್ ರಿಸೀವ್ ಮಾಡಲಿಲ್ಲ. ಇವ್ರನ್ನೆಲ್ಲ ನಂಬ್ಕೊಂಡು ಯಾವ ರೀತಿ ರಾಜಕೀಯ ಮಾಡಬೇಕು, ಯಾವ ರೀತಿ ನಾವು ರಾಜಕೀಯ ಮಾಡಬೇಕು ಅಂತ.
ಲಿಂಗಾಯತ ಶಾಸಕರ ಫೋನೇ ರಿಸೀವ್ ಮಾಡ್ತಾ ಇಲ್ಲ ಲಿಂಗಾಯತರ.
ಈಶ್ವರ್ ಖಂಡ್ರೆ ಅವ್ರು ರಿಸೀವ್ ಮಾಡಲಿಲ್ಲ. ಇದೇ ಚರ್ಚೆ ಕೇಳ್ದೆ, ಅಣ್ಣ ಹಿಂಗೆ ಸೇರಿಸ್ರಿ, ಹಿಂಗೆ ಮಾಡೋಣ, ನಾವು ಒಂದು ಸ್ವಲ್ಪ ಮಾತಾಡೋಣ ಅಂದರೆ ಫೋನ್ ರಿಸೀವ್ ಮಾಡಲ್ಲ. ಯಾವ ರೀತಿ ಚರ್ಚೆ ಮಾಡ್ಬೇಕು ಇವ್ರನ್ನೆಲ್ಲ? 7 ಜನನೂ ಲಿಂಗಾಯತರ ಮಂತ್ರಿಗಳನ್ನ ರಾಜೀನಾಮೆ ಕೊಡಿಸಿ, ಅವ್ರ ಕೈಲಿ ಏನು ಕೆಪಾಸಿಟಿ ಇಲ್ಲ, ರಾಜೀನಾಮೆ ಕೊಡಿಸಿ. ಯಾಕೆಂದರೆ ಇಲ್ಲಿ ಅನ್ಯಾಯ ಸಮಾಜಕ್ಕೆ ಆಗ್ತಿದ್ರು ಸಹ ಇಲ್ಲಿವರೆಗೂ ಒಬ್ಬ ಶಾಸಕರುಗಳ ಸಭೆ ಕರೆದು ಚರ್ಚೆ ಮಾಡೋಣ, ನಾಳೆ ದಿನ ನಾವು ಉತ್ತರ ಕೊಡೋಕ್ಕಾಗ್ತದೆ. ಮಠಾಧೀಶರು ಇರ್ತಾರೆ ನಮ್ಮ ಹಿಂದೆ, ನಮ್ಮ ತಂದೆ ಜಾಗದಲ್ಲಿ ಇರ್ತಾರೆ, ಅವ್ರಿಗೆ ನಾಳೆ ಉತ್ತರ ಏನು ಕೊಡ್ತೀರಿ? ಆದರೆ ಅದು ನೋಡ್ರಿ, ನಾನು ಯಾಕೆ DK Shivakumar ಸಾಹೇಬ್ರನ್ನ ಅಷ್ಟು ಇಷ್ಟಪಡ್ತೀನಿ, ಯಾವಾಗಲೂ ಅವ್ರ ಪರವಾಗಿ ನಿಲ್ತೀನಿ ಅಂದರೆ, ಅವ್ರ ಸಮುದಾಯದಲ್ಲಿ ಅನ್ಯಾಯ ಆಗಿದೆ ಅಂತಲೇ ಒಂದು ಸಭೆ ಕರೆದ್ರು. ಈ ಲಿಂಗಾಯತರು ಲೀಡ್ರ್ ಯಾರು ಕರೆದ್ರು? ಇವ್ರು ಯಾವ ನೈತಿಕತೆ ಇದೆ? ಮುಖ್ಯಮಂತ್ರಿ ಏನು 7 ಜನ ಮಂತ್ರಿಗಳೇನಿದ್ದಾರೆ ಇವತ್ತು, ಲಿಂಗಾಯತ ಮಂತ್ರಿಗಳು ರಾಜೀನಾಮೆ ಕೊಡಬೇಕು. ಎಲ್ಲರೂ ಒಬ್ರು ಕರೆದಿದ್ದಾರಾ? ಕರೆದು ಏನಾರು ಚರ್ಚೆ ಮಾಡಿದಾರಾ? ಶಾಸಕರನ್ನ ಏನಪ್ಪ ಎಂತಪ್ಪ ಅಂತ ಮಾಡಿದಾರಾ? ಈಶ್ವರ್ ಖಂಡ್ರೆ ಅವ್ರಿಗೆ ಫೋನ್ ಮಾಡಿದೆ, ಫೋನ್ ರಿಸೀವ್ ಮಾಡಲಿಲ್ಲ. ಇವ್ರನ್ನೆಲ್ಲ ನಂಬ್ಕೊಂಡು ಯಾವ ರೀತಿ ರಾಜಕೀಯ ಮಾಡಬೇಕು, ಯಾವ ರೀತಿ ನಾವು ರಾಜಕೀಯ ಮಾಡಬೇಕು ಅಂತ.
ಲಿಂಗಾಯತ ಶಾಸಕರ ಫೋನೇ ರಿಸೀವ್ ಮಾಡ್ತಾ ಇಲ್ಲ ಲಿಂಗಾಯತ.
ಎಸ್, ಇದು shivaganga basavaraj ಅವರು ಕೊಟ್ಟಿರುವಂತ ಹೇಳಿಕೆ. ಇದು ಒಕ್ಕಲಿಗ ಶಾಸಕರ ಸಭೆಯನ್ನ ಕರೆದು ಡಿ ಕೆ ಶಿವಕುಮಾರ್ ಬದ್ಧತೆ ಪ್ರದರ್ಶಿಸಿದ್ದಾರೆ. ಹಂಗಾಗಿನೇ ನಮಗೆ ಡಿ ಕೆ she ಅವ್ರನ್ನ ಕಂಡ್ರೆ ಅಶಿಷ್ಟ, ಜೊತೆಗೆ ನಾವು ಅವರಿಗೆ ಬೆಂಬಲಿಸ್ತಾ ಇರ್ತೀವಿ ಅನ್ನೋ ನಿಟ್ಟಲ್ಲಿ ಮಾತನಾಡಿದ್ದಾರೆ. ಆದ್ರೆ ಈ ವೀರಶೈವ ಲಿಂಗಾಯತ ಸಮುದಾಯದ ನಾಯಕರು ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ? ಇವರಿಗೆ ನಾವು ಚರ್ಚೆ ಮಾಡೋಣ ಬನ್ನಿ ಅಂತ ಕರೆದ್ರೂ ಬರಲ್ಲ, ಇವರು ನಮ್ಮ ಸಮಾಜವನ್ನ ಕಾಪಾಡಲ್ಲ, ಹಾಗಾಗಿ ಈ ಮಂತ್ರಿಗಳು ರಾಜೀನಾಮೆ ಕೊಡ್ಲಿ ಅನ್ನೋ ನಿಟ್ಟಿನಲ್ಲಿ ಮಾತನಾಡಿದ್ದಾರೆ.